Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಜನ ಬಂದು ಮೋಟಿವೇಟಾಗಿ ವಿಡಿಯೋ ಕೇಳ್ತಾ ಇದ್ದೀರಾ. ನಾನು ಬಂದು ಫಿಫ್ತ್ ಮಂತ್ ಪ್ರೆಗ್ನೆನ್ಸಿ ಇದೆ ಮತ್ತು ಸೆವೆಂತ್ ಮಂತ್ ಪ್ರೆಗ್ನೆನ್ಸಿ ಇದೆ. ಮನೆಯಲ್ಲಿ ಬಂದು ನನಗೆ ಕೇರ್ ಸಿಗ್ತಾ ಇಲ್ಲ, ಪ್ರೀತಿ ಸಿಗ್ತಾ ಇಲ್ಲ, ನನ್ನನ್ನು ಬಂದು ಒಂದು ರೀತಿ ವೇಸ್ಟ್ ಅನ್ನೋ ಥರ ನೋಡ್ತಾರೆ. ಇನ್ನೊಬ್ಬರು ಬಂದು ತುಂಬಾ ಹರ್ಟ್ ಆಗಿ ಕಮೆಂಟ್ ಮಾಡಿದರು, ಈ ರೀತಿ ಅವ್ರ ಹಸ್ಬೆಂಡ್ ನೋಡ್ತಾ ಇಲ್ಲ, ಅತ್ತೆ ಮಾವ ಸರಿಯಾಗಿ ಕೇರಿಲ್ಲ, ಊಟ ಮಾಡ್ದ ಅಂತ ಕೂಡ ಕೇಳೋರಿಲ್ಲ, ನಾನು ಅವರು ಮಗುನ ಹೊರ್ತಾ ಇದ್ದೀನಿ, ಬಟ್ ನನಗೆ ಯಾವುದೇ ರೀತಿ ಒಂದು ರೆಕಗ್ನೈಸ್ ನೆಮ್ಮದಿಯಾಗಿ ಯಾವುದು ಇಲ್ಲ, ಸೊ ನಾನು ಏನು ಮಾಡೋದು ಅನ್ನೋ ಥರ ಒಂದು ಕೇಳಿದ್ದೀರಾ. ನಾನು ತುಂಬಾ ಮೋಟಿವೇಶನ್ಗೆ ಬಂದು ಬಿಗಿನಿಂಗ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಬಿಗಿನಿಂಗಿಂದನೇ ವೀಡಿಯೋಸ್ನ ಹಾಕಿದ್ದೀನಿ. ಬಟ್ ಈಗ ಬಂದು ಯಾಕೆ ಹಾಕ್ತೀನಿ ಅಂದರೆ ತುಂಬ ದಿವಸ ಆಯಿತು ಮೋಟಿವೇಟ್ ಹಾಕಿ, ಹೊಸ ಸಬ್ಸ್ಕ್ರೈಬರ್ಸ್ಗೆ ವ್ಯೂವರ್ಸ್ಗೆ ಇದು ಯೂಸ್ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ. ಸೊ ನಾನು ಏನು ಹೇಳ್ತೀನಿ ಅಂದರೆ ಮೇಯ್ನಾಗಿ ಹೆರಿಗೆ ನೋವು ತಿನ್ನೋದು ಯಾರು, ಈ ಕ್ವೆಶನ್ಗೆ ಫಸ್ಟು ನೀವು ಆನ್ಸರ್ನ ಬರ್ಕೊಳ್ಳಿ. ನೀವು ನೆನ್ಸ್ಕೊಳಕ್ಕೆ ಹೋಗಬೇಡಿ, ಬರ್ಕೊಳ್ಳಿ. ಯಾಕಂದರೆ ಬರೆಯೋದು ನಮ್ಮ ಮೈಂಡ್ಗಿಂತ ನಮ್ಮ ಮನಸ್ಸಲ್ಲಿ ತುಂಬ ಆಳವಾಗಿ ಊರತ್ತೆ. ನಾವು ಇವಾಗ ಏನೇ ಎಷ್ಟೇ ಚೆನ್ನಾಗಿ ನಾವು ಮೈಂಡಲ್ಲಿ ಓದಿದ್ರು ಕೂಡ ಮರ್ತೋಗೋ ಚಾನ್ಸ್ ಇರುತ್ತೆ, ಬಟ್ ಬರೆದು ನೋಡಿ ಚೆನ್ನಾಗಿ ನೆನಪಿರುತ್ತೆ. ಅದನ್ನೇ ಹೇಳ್ತಿರೋದು. ಒನ್ಸ್ ನೀವು ಮನಸ್ಸಲ್ಲಿ ಅನ್ಕೋಬೇಕಾಗಿರೋದೇನು ಗೊತ್ತಾ, ಹೆರಿಗೆ ನೋವನ್ನು ಹೊರ ಹೊರೋದು ಯಾರು, ಬೇಬಿನ ಹೊರೋದು ಯಾರು, ಹೆರಿಗೆ ನೋವನ್ನು ಅನುಭವಿಸೋದು ಯಾರು, ಮತ್ತು ಆ ಹೆರಿಗೆ ನೋವಲ್ಲಿ ಬರುವಂತಹ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗೋದು ಮನಸ್ಸಿಂದನೂ ಮತ್ತು ಮೈಯಿಂದನೂ ಆಗೋದು ಯಾರಿಗೆ, ಮೆಂಟಲಿ ಫಿಸಿಕಲಿ ಸಫರ್ ಆಗೋದು ಯಾರು. ನೆಕ್ಸ್ಟು ಬೇಬಿ ಆಫ್ಟರ್ ಬೇಬಿ ಹುಟ್ಟಿದ ಮೇಲೆ ಬೇಬಿನ ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಆ ಮಗುಗೆ ಆಹಾರ ಅಂತ ನಿಮ್ಮಿಂದ ಹೋಗುವಂಥ ಎದೆ ಹಾಲು, ಅದನ್ನು ಕೊಡೋದು ಯಾರು, ಅದು ನೀವೇನೆ, ಕರೆಕ್ಟಾ? ಮಗುನ ಒಂದು ಹಂತಕ್ಕೆ ಸಾಕೋವರೆಗೂ ಪ್ರತಿಯೊಂದು ಹೆಜ್ಜೆಯನ್ನು ಅಷ್ಟೇ ಮನಸ್ಸಲ್ಲಿ ನೆನೆಸಿ ನೆನೆಸಿ ಬೆಳೆಸೋದು ಯಾರು, ಕರೆಕ್ಟಾ? ಎಲ್ಲ ನೀವೇನೆ. ಈ ಒಂದು ಸಮಯದಲ್ಲಿ ಅವ್ರು ಊಟ ಮಾಡೋಕ್ಕೆ ನಮಗೆ ಹೇಳಿಲ್ಲ, ಇವ್ರು ನಮ್ಮನ್ನು ಕೇರ್ ಮಾಡಿಲ್ಲ ಅಂತ ಅಂದ್ಕೊಳ್ಳೋದು ಬಂದು ನಮ್ಮ ಒಂದು ಎಕ್ಸ್ಪೆಕ್ಟೇಷನ್. ಸೊ ಅದನ್ನು ಬಂದು ಆಲ್ಮೋಸ್ಟ್ ಅಳ್ಸಾಕಬೇಕು. ಈ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸೀಸನ್ಸ್ ಹೇಗೆ ಚೇಂಜ್ ಆಗ್ತಾ ಇರುತ್ತೋ ಮನುಷ್ಯರು ಕೂಡ ಚೆನ್ನಾಗಿ ಚೇಂಜ್ ಆಗ್ತಾರೆ. ಇದು ರಿಯಲ್ ಫ್ಯಾಕ್ಟ್. ಇದನ್ನು ಬಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇವತ್ತು ಇರೋರು ನಾಳೆ ಅದೇ ಥರನೇ ಮಾತಾಡೋದಿಲ್ಲ. ಒಂದು ವೇಳೆ ಇವತ್ತು ಪ್ರೀತಿಯಿಂದ ಮಾತಾಡ್ತಿದ್ದಾರೆ ಅಂದರೆ ನಿಮ್ಮಿಂದ ಏನೋ ಅವ್ರಿಗೊಂದು ಒಳ್ಳೇದು ಬೇಕು, ನಿಮ್ಮಿಂದ ಏನೋ ಒಂದು ಕಾರ್ಯ ನಡಿಬೇಕು. ಸೊ ಹಾಗಾಗಿ ಅವರು ನಿಮ್ಮ ಹತ್ರ ನೈಸಾಗಿದ್ದಾರೆ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಳಿ. ಇದು ಗಂಡ ಆಗ್ಬೋದು, ಅತ್ತೆ ಆಗ್ಬೋದು, ಮಾವ ಆಗ್ಬೋದು, ಯಾರೇ ಆಗಿರ್ಬೋದು. ಈಗ ಲೇಬರ್ ವಾರ್ಡ್ಗೆ ಹೋಗ್ತಾ ಇದ್ದೀರಾ, ಒಂದು ಇಮ್ಯಾಜಿನೇಷನ್. ಈ ವಿಡಿಯೋನ ಆದಷ್ಟು ಕಣ್ಣು ಮುಚ್ಕೊಂಡು ಕೇಳಿ. ಈಗ ಬಂದು ನೀವು ಲೇಬರ್ ವಾರ್ಡ್ಗೆ ಹೋಗ್ತಾ ಇದ್ದೀರಾ, ಪೇಯ್ನ್ ಸ್ಟಾರ್ಟ್ ಆಗೋಯ್ತು, ಸೊಂಟ ನೋವು ಜಾಸ್ತಿ ಆಗೋಯ್ತು, ವಜೈನಲ್ ಪೇಯ್ನ್ ಜಾಸ್ತಿ ಆಗೋಯ್ತು, ಒಳಗಡೆಯಿಂದ ಪುಷಿಂಗ್ ಆಗ್ತಾ ಇದೆ, ಬೇಬಿ ಬರ್ತ್ ಆಗುತ್ತೆ, ನಾರ್ಮಲ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋವು ತಿನ್ಕೊಂಡು ಹೋಗ್ತಾ ಇದ್ದೀರಾ, ಒನ್ ಅವರ್ ಆಗುತ್ತೆ, ಟೂ ಅವರ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಿಮ್ಮ ಅತ್ತೆನೋ ಮಾವನೋ ಯಾರೋ ಒಬ್ರು ನಿಮ್ಮ ಜೊತೆ ಇದ್ದಾರೆ. ಇಲ್ಲ ಬೇಡಪ್ಪ, ಅಷ್ಟೊಂದು ಹೇಳೋದು ಬೇಡ, ನಿಮ್ಮ ಅಮ್ಮ ಅಪ್ಪನೇ ಯಾರೋ ಇದ್ದಾರೆ. ಯಾಕಂದರೆ ಹೆರಿಗೆಗೆ ಸಾಮಾನ್ಯವಾಗಿ ಹೆಣ್ಮಕ್ಳು ಅಮ್ಮ ಮನೆಗೇ ಹೋಗೋದು, ಎಲ್ಲೋ ಒಂದು ಕಡೆ ಸಪೋರ್ಟ್ ಇಲ್ಲದೆ ಇರೋರು ಅತ್ತೆ ಮಾವ ಮನೇಲೇ ಇರ್ತಾರೆ, ಉಳ್ಕೊಂಡಿರ್ತಾರೆ.
ಈ ಸಮಯದಲ್ಲಿ ನಿಮ್ಮ ಅಮ್ಮನೋ ಇಲ್ಲ ನಿಮ್ಮ ಅಪ್ಪನೋ ಇಲ್ಲ ಯಾರೋ, ಜೆಂಟ್ಸ್ ಅಂತೂ ಜಾಸ್ತಿ ಅಲೋಡ್ ಇಲ್ಲ ಕೆಲವು ಹಾಸ್ಪಿಟಲ್ಸಲ್ಲಿ, ಅಮ್ಮ ಯಾರಾದರೂ ಜೊತೇಲಿರ್ತಾರೆ ಅಂತಲೇ ಅಂದ್ಕೊಳ್ಳೋಣ. ಈಗ ನೋವು ಅನುಭವಿಸ್ತಾ ಇರೋದು ನೀವು, ಉಸಿರಾಡ್ತಾ ಇರೋದು ನೀವು, ಬ್ರೀದಿಂಗ್ ಮಾಡ್ತಾ ಇರೋದು ನೀವು, ಪುಷಿಂಗ್ ಮಾಡ್ತಿರೋದು ನೀವು ನೀವು ಬೇಬಿನ ಹೆರೋದು ನೀವು. ನಿಮಗೆ ಒಂದು ಲೀಟ್ರಷ್ಟು ರಕ್ತ ಲಾಸ್ ಆಗುತ್ತೆ, ಅದು ಗೊತ್ತಾ? ನಾರ್ಮಲ್ ಡೆಲಿವರಿಯಲ್ಲಿ ಮಿನಿಮಮ್ ಒನ್ ಲೀಟ್ರಷ್ಟು ಬ್ಲಡ್ ಹೋಗುತ್ತೆ. ಸಿ ಸೆಕ್ಷನಲ್ಲಿ one and half litre blood ಹೋಗುತ್ತೆ ಅಂತ ಹೇಳಿ ಡಾಕ್ಟರ್ಸೇ ಹೇಳ್ತಾರೆ. ಈಗ ಕಳ್ಕೊಳ್ತಾ ಇರೋದು ಮೈಯಲ್ಲಿ ನ್ಯೂಟ್ರಿಷನ್ ಹೋಗ್ತಾ ಇರೋದು, ಶಕ್ತಿ ಹೋಗ್ತಾ ಇರೋದು. ಒಂದು ಹೆರಿಗೆಯಲ್ಲಿ ಮೂರು ವರ್ಷದ ಶಕ್ತಿ, ಆಯುಸ್ಸಿನ ಒಂದು ಶಕ್ತಿ, ಎನರ್ಜಿ ಒಂದು ಹೆಣ್ಣಿಗೆ ಹೋಗತ್ತೆ. ಈಗ ಹೋಗ್ತಾ ಇರೋದು ನಿಮಗೆ. ಈ ಸಮಯದಲ್ಲಿ ನಿಮ್ಮ ಅತ್ತೆ ಬಂದು ನಿಮ್ಮ ನೋವು ಹಂಚ್ಕೋತಾರ, ನಿಮ್ಮ ಮಾವ ಬಂದು ನೋವು ಹಂಚ್ಕೋತಾರ, ಇಲ್ಲ ನಿಮ್ಮ ಹಸ್ಬೆಂಡ್ ಬಂದು ನೋವು ಹಂಚ್ಕೋತಾರ, ಇಲ್ಲ ನಿಮ್ಮ ನಾದಿನಿ ಬಂದು ನೋವು ಹಂಚ್ಕೋತಾರ, ಇಲ್ಲ ನಿಮ್ಮ ಅಮ್ಮ ಅಪ್ಪ ಬಂದು ನೋವು ಹಂಚ್ಕೋತಾರ? ಯಾರೂ ಹಂಚ್ಕೊಳಲ್ಲ. ಈ ಸಮಯದಲ್ಲಿ ನೀವೇ ನಿಮ್ಮ ಮಗುಗೆ ಆಧಾರ, ನೀವೇ ನಿಮ್ಮ ಮಗುಗೆ ಒಂದು ದೊಡ್ಡ ಆಧಾರ ಸ್ತಂಭ. ಸೊ ಇವಾಗ ಯೋಚನೆ ಮಾಡಿ, ನಿಮ್ಮ ಜೊತೆಗೆ ನೋವನ್ನು ಕೊಡು ನನಗೂ ಒಂದು ಸ್ವಲ್ಪ ಅಂತ ಹೇಳಿ ಹಂಚ್ಕೊಳ್ಳೋರು ನಿಮ್ಮ ಅತ್ತೆನಾಗಲಿ, ನಿಮ್ಮ ಮಾವ ಆಗಲಿ, ಇಲ್ಲ ನಿಮಗೆ ಯಾರೇ ಆಗಿರಲಿ, ಯಾರೂ ತಗೊಳಕ್ಕೆ ಸಾಧ್ಯ ಇಲ್ಲ, ಕರೆಕ್ಟಾ? ಇವಾಗ ನೀವೇ ನಿಮ್ಮ ಮಗುಗೆ ಒಂದು ಪಿಲ್ಲರ್ ಆಗಿರಬೇಕು ನಿಮ್ಮ ಮಗುನ ಹೆರೋದಕ್ಕೆ. ನಾರ್ಮಲ್ ಆಗಲಿ, ಸಿ ಸೆಕ್ಷನ್ ಆಗಲಿ, ನಾನು ಯಾವತ್ತೂ ಅಷ್ಟೇ ಯಾವುದೇ ಡೆಲಿವರಿನಾಗಲಿ ನಾರ್ಮಲ್ ಆಗಿರೋರು ಕಷ್ಟಪಟ್ಟು ನೋ ಮಗುನ ಹೆತ್ತಿದಾರಪ್ಪ, ನ್ಯಾಚುರಲ್ ಬರ್ತು, ಎಷ್ಟು ಪ್ರಸವ ವೇದನೆ ಅನುಭವಿಸಿರ್ತಾರೆ ಅಂತಲೂ ಅಂದ್ಕೊಳ್ಳಲ್ಲ. ಸಿ ಸೆಕ್ಷನ್ ಆರಾಮಾಗಿ ಮಲಗಿರ್ತಾರೆ, ಸಿ ಸೆಕ್ಷನ್ ಆಗಿರುತ್ತೆ, ಅನಸ್ತೇಶ ಕೊಟ್ಟಿರ್ತಾರೆ, ಯಾವುದೇ ರೀತಿ ನೋವು ತಿಂದಿಲ್ಲ ಅಂತಲೂ ಅನ್ನಲ್ಲ. ಯಾಕಂದರೆ ನಾರ್ಮಲ್ ಡೆಲಿವರಿಗಿಂತ ಸಿ ಸೆಕ್ಷನ್ ಸಫರ್ನೆಸ್ ಜಾಸ್ತಿ, ಅದ್ರಿ ಅದರಿಂದ ಹೊರಗಡೆ ಬರೋದು ನಾವು ತುಂಬ ಕಷ್ಟ, ಪ್ರಾಸೆಸ್ ಆ ರೀತಿ ಇರುತ್ತೆ, ಹೆದರಿಕೆ ಅಷ್ಟು ಆ ಥರ ಇರುತ್ತೆ. ನಿಮಗೆ ಈಸಿಯಾಗಿ ಬೇಬಿ ಆಗ್ಬೋದು, ಬಟ್ ಅದು ರಿಕವರಿಂಗ್ ಟೈಮ್ ಆಗ್ಬೋದು, ಹೆಲ್ತ್ ರಿಲೇಟೆಡ್ ಆಗಿ ಬರುವಂಥ ಇಶ್ಯೂಸ್ ಆಗಿರ್ಬೋದು. ನಾರ್ಮಲ್ ಡೆಲಿವರಿಗೆ ಹೋಲಿಸ್ಕೊಂಡ್ರೆ ಸಿ ಸೆಕ್ಷನ್ ಬಂದು ಎರಡು ಮೂರು ಕೈ ಜಾಸ್ತಿ ಪೇಯ್ನ್ ಅಂತಲೇ ಅನ್ಕೋಬೋದು. ಮತ್ತು ಬ್ಲಡ್ ಲಾಸು ಜಾಸ್ತಿ, ಹೊಟ್ಟೆ ಯಾವ ರೀತಿ ಆಗುತ್ತೆ ನಾರ್ಮಲ್ ಡೆಲಿವರಿ ಆದರೆ ಹಾಗೋಗಿ ಆ ಥರ ಒಂದು ಕಷ್ಟವನ್ನು ಅನುಭವಿಸಿ ಮಗುನ ಹೊತ್ತು ಬಂದು ಹೆತ್ತು ಬಂದ ಮೇಲೆ ಹೊಟ್ಟೆ ಒಂದು ನಾರ್ಮಲ್ ಶೇಪಲ್ಲೇ ಇರುತ್ತೆ. ಬಟ್ ನಮಗೆ ಆ ಥರ ಅಲ್ಲ, ಸಿ ಸೆಕ್ಷನ್ ಆಗಿರೋರಿಗೆ ಹೊಟ್ಟೆನೇ ಕಟ್ ಮಾಡಿರುವಂಥ ಹೊಲಿಗೆಗಳು ನೋಡೋದಕ್ಕೇ ಯಾವ ರೀತಿ ಇರುತ್ತೆ ಗೊತ್ತಾ? ಸೊ ಇಷ್ಟು ಕಷ್ಟ ಅನುಭವಿಸೋದು ನೀವಾಗಿರ್ಬೇಕಾದ್ರೆ ಇವ್ರನ್ನೆಲ್ಲ ಏನಕ್ಕೆ ತಲೆಯಲ್ಲಿ ಇಟ್ಕೊಳ್ತೀರಾ? ಅವ್ರಿಗೆ ನೋಡಿ ನಿಮಗೆ ಪ್ರೀತಿ ಕೊಡಬೇಕು ಗೊತ್ತು, ಆದರೆ ಕೊಡಲ್ಲ. ಅವ್ರಿಗೆ ಒಳ್ಳೆ ಊಟ ಕೊಡಬೇಕು, ಆದರೆ ಕೊಡಲ್ಲ. ಆದರೆ ಆಹಾರ ಇದೆ, ಎಲ್ಲನೂ ಇದೆ, ಆದರೆ ಅವಳು ತಿನ್ನಲ್ಲ ಇಲ್ಲ ಅಂತ ಕೇಳೋರು ಕೂಡ ಕೇಳಬೇಕು, ಬಟ್ ಅವ್ರು ಕೇಳಲ್ಲ. ಇಷ್ಟು ಕಠಿಣ ಭಾವನೆ ಇರುವಂಥವರಿಗೆ ನಿಮ್ಮ ಎಮೋಷನನ್ನು ವೇಸ್ಟಾಗಿ ಕೊಡಬೇಡಿ, ನಿಮ್ಮ ಕಣ್ಣೀರನ್ನು ವೇಸ್ಟಾಗಿ ಅವ್ರಿಗೋಸ್ಕರ ಸುರಿಸ್ಬೇಡಿ. ನಿಮಗೋಸ್ಕರ ನೀವು ಕಣ್ಣೀರು ಹಾಕ್ತೀರಾ, ಆ ದೇವ್ರ ಹತ್ರ ಹಾಕಿ. ಖಂಡಿತವಾಗ್ಲೂ ಆ ದೇವ್ರು ನಿಮಗೆ ಒಂದು ಒಳ್ಳೆ ಪ್ರತಿಫಲವನ್ನು ಬಂದು ಕೊಟ್ಟೇ ಕೊಡ್ತಾರೆ. ನಿಮಗೆ ಯಾವ ದೇವ್ರ ಮೇಲೆ ನಂಬಿಕೆ ಇರುತ್ತೋ ದೇವ್ರ ಹತ್ರ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿ, ನನಗೆ ಬಲ ಕೊಡು, ಶಕ್ತಿ ಕೊಡು, ಆರೋಗ್ಯ ಕೊಡು, ಮಗುನ ಹೆರೋದಕ್ಕೆ ಒಂದು ಒಳ್ಳೆಯ ಸ್ಟ್ರೆಂತನ್ನು ಕೊಡು, ನನ್ನ ಜೊತೆ ನೀನಿರು, ನನ್ನ ಮಗು ಆರೋಗ್ಯವಾಗಿರಬೇಕು, ನಾನು ಆರೋಗ್ಯವಾಗಿರಬೇಕು, ಈ ಇವರೆಲ್ಲ ಯೋ ಆಲೋಚನೆಗಳು ನನ್ನ ತಲೆಗೆ ಬರಬಾರ್ದು ಅಂತ ಹೇಳಿ ಪಾಸಿಟಿವ್ ವೇಯಿಂದ ಹೋದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರೀತಿಯಾಗಿ ಡೆಲಿವರಿ ಆಗುತ್ತೆ, ಬೇಬಿ ಹೆಲ್ದಿಯಾಗಿ ಕೈಗೆ ಸೇರುತ್ತೆ. ಒಂದು ವೇಳೆ ಇದೆಲ್ಲ ಎಮೋಷನ್ಸ್ ತಲೆಲಿಟ್ಕೊಂಡು ಸರಿಯಾಗಿ ಊಟ ಮಾಡದೆ, ಸರಿಯಾಗಿ ನಿದ್ದೆ ಮಾಡದೆ, ಸ್ಟ್ರೆ ಸ್ಟ್ರೆಸ್ ಮಾಡಿಕೊಂಡು ಬೇಬಿ ಹೆಲ್ತಲ್ಲಿ ಒಂದು ವೇರಿಯೇಷನ್ ಆಯಿತು, ಇಲ್ಲ ನಿಮ್ಮ ಹೆಲ್ತಲ್ಲಿ ಒಂದು ವೇರಿಯೇಷನ್ ಆಯಿತು ಅಂದರೆ ಅದಕ್ಕೂ ಬೈಸ್ಕೊಳ್ಳೋರು ನೀವೇನೆ. ಎಲ್ಲದಕ್ಕೂ ಕಾರಣ ಇವಳೇನೆ, ಇವಳು ಸರಿ ಇಲ್ಲ, ಇವಳು ಬಂದಾಗಿಂದ ನಮ್ಮ ಲೈಫ್ ಹಿಂಗಾಯಿತು, ಇವಳು ಯಾವಾಗಲೂ ಮಖ ಗಂಟಾಕೊಂಡು ಕುತ್ಕೋತಾಳೆ, ಊಟ ಮಾಡಲ್ಲ, ನ್ಯಾಯವಾಗಿ ಅವಳ ಮಗು ಕೂಡ ಅವಳು ಚೆನ್ನಾಗಿ ಊಟ ಮಾಡ್ಕೊಳ್ಳಲ್ಲ, ನಮ್ಮ ಮನೇಲಿ ಏನು ಗತಿ ಇಲ್ಲ, ನಾವೇನು ತಿನ್ಬೇಡ ಅಂತ ಹೇಳಿದ್ವಾ. ನೋಡಿ, ಅವ್ರು ಹೇಳಿರ್ತಾರೆ, ಏನೋ ಒಂದು ಹೇಳಿರ್ತಾರೆ ಚುಚ್ಚು ಮಾತು, ನಿಮ್ಗೆ ಊಟ ಸೇರಲ್ಲ, ಇಲ್ಲ ನಿಮ್ಮ ಹಸ್ಬೆಂಡ್ ಸರಿಯಾಗಿ ಕೇರ್ ಮಾಡಿರಲ್ಲ, ನಿಮಗೇನೋ ಒಂಥರ ವೇದನೆ. ಯಾಕಂದರೆ ಪ್ರಪಂಚದಲ್ಲಿ ಯಾರ ಜೊತೆ ಇಲ್ಲ ಅಂದ್ರೂ ಒಂದು ಮ್ಯಾರಿಡ್ ವಿಮೆನ್ಗೆ ಹಸ್ಬೆಂಡ್ ಆದವನು ಒಂದು ಶಕ್ತಿ ಆಗಿದ್ರೇ ತುಂಬಾ ನೆಮ್ಮದಿ. ಅದಿಲ್ದಿದ್ದಾಗ ಹೆಣ್ಮಕ್ಳು ಕುಗ್ಗೋಗೋದು ಸಹಜ. ಆದರೆ ಅದರಿಂದ ಹೊರಗಡೆ ಬರೋದೇನು ಕಠಿಣ ಅಲ್ಲ, ಆರಾಮಾಗಿ ಆ ಒಂದು ಕಷ್ಟದಿಂದ ಹೊರಗೆ ಬರ್ಬೋದು. ಅವರನ್ನು ಒಂದು ಮನುಷ್ಯ ಅಂತ ಕೂಡ ಲೆಕ್ಕಕ್ಕೆ ಇಟ್ಕೋಬೇಡಿ, ನೆಗ್ಲೆಕ್ಟ್ ಮಾಡಿ, ಆದಷ್ಟು ಇಗ್ನೋರ್. ಅವ್ರನ್ನೆಲ್ಲರನ್ನೂ ನೀವು ಇಗ್ನೋರ್ ಮಾಡಿದಷ್ಟು ನೀವು ಚೆನ್ನಾಗಿ ಬೆಳಿತೀರಾ, ಚೆನ್ನಾಗಿ ನಿಮ್ಮನ್ನು ನೀವು ಕೇರ್ ಮಾಡ್ಕೋತೀರಾ. ಇದು ನಾನು ಹೇಳೋದು ಬಾಯಿ ಮಾತಲ್ಲಿ ಸುಲಭವಾಗಿರ್ಬೋದು, ಬಟ್ ಅದು ಎಮೋಷ್ನಲ್ ಆಗಿ ಯೋಚನೆ ಮಾಡುವಾಗ ಕಷ್ಟನೇ. ಯಾಕಂದರೆ ಎಲ್ಲ ಹೆಣ್ಮಕ್ಳು ಆ ಒಂದು ಹಾದಿಯನ್ನು ಕಡ್ದೇನೆ ಬರೋದು ಪ್ರೆಗ್ನೆನ್ಸಿಯಲ್ಲಿ. ಸೊ ನಿಮ್ಮನ್ನು ಕೇರ್ ಮಾಡದೇ ಇರೋರ ಬಗ್ಗೆ ನೀವು ಕೇರ್ ಮಾಡಬೇಡಿ. ಇದನ್ನು ಪ್ರಾಕ್ಟೀಸ್ ಮಾಡಿ, ಒನ್ ವೀಕ್ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ಇದು ನಿಮ್ಗೆ ಈಸಿ ಆಗುತ್ತೆ. ಇದು ತುಂಬ ಸುಲಭ ಅಂತ ನಾನು ಹೇಳಲ್ಲ, ಯಾಕಂದರೆ ಇನ್ನೊಬ್ಬರನ್ನ ಇಗ್ನೋರ್ ಮಾಡಿ ನಮ್ಮನ್ನು ನಾವು ನೋಡ್ಕೊಳ್ಳೋದು ಅನ್ನೋದು ಒಂದು ಸ್ವಲ್ಪ ಕಷ್ಟ. ಬಟ್ ಅವರೇ ಮಾಡ್ತಾರೆ ಅಂದಮೇಲೆ ಅದು ನಿಮ್ಗೆ ಈಸಿನೇ. ಆದರೆ ಅದರಿಂದ ನೀವು ಹೊರಗಡೆನೂ ಬರ್ಬೋದು ಗೊತ್ತಾ. ಅಂದರೆ ಆ ಒಂದು ಎಮೋಷನ್ಸ್ ಪ್ರಾಬ್ಲಮಿಂದ, ನೋವಿಂದ ಹೊರಗೆ ಬಂದು ಅದೇ ಜಾಗದಲ್ಲೇ ಇದ್ದು ನಿಮ್ಮನ್ನು ನೀವು ಚೆನ್ನಾಗಿ ನೋಡಿಕೊಂಡು ಇರೋದು ಬಂದು ನಾರ್ಮಲ್ ವಿಷಯನೇ. ಇದಕ್ಕೊಂದು ಸ್ವಲ್ಪ ಶ್ರಮ ಪಡಬೇಕು ಮೆಂಟಲಿ. ಸೊ ನೀವು ಮಾರ್ನಿಂಗ್ ಎದ್ದೊಳ್ತೀರಲ್ಲ, ಎದ್ದು ದೇವ್ರ ಕೈ ಮುಗ್ದು ನಿಮ್ಮ ಕೆಲಸ ಏನಿದೆ, ನಿಮ್ಮ ಹೆಂಡತಿ ಆಗಿ, ನಿಮ್ಮ ಒಂದು ನೀವೊಂದು ಸೊಸೆ ಆಗಿ, ಆ ಮನೆಗೆ ಗೃಹಿಣಿಯಾಗಿ ಏನು ಕೆಲಸ ಇದೆಯೋ ಅದು ನಿಧಾನವಾಗಿ ಮಾಡ್ಕೊಳ್ಳಿ. ಅದು ನಿಮ್ಗೆ ಹಿಂಸೆ ಅಂದಾಗ ಹೇಳಿ, ಬಾಯಿ ತೆಗೆದು ಹಿಂಸೆ ಅನುಭವಿಸ್ಬೇಕು ಅಂತ ನಾನು ಹೇಳ್ತಿಲ್ಲ. ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿದೆ, ಅದನ್ನು ಕ್ರಾಸ್ ಮಾಡಿ ಮಾಡಿಸ್ಕೋಬೇಡಿ. ನೀವು ನಿಮಗೆ ಒಂದು ಬೌಂಡರೀಸ್ನ ಸೆಟ್ ಮಾಡ್ಕೊಳ್ಳಿ. ಯಾರು ನಿಮ್ಮನ್ನೇನು ಅಂದಿದ್ದಂಗೂ, ಅಂದರೆ ನನಗದೇನು ತಲೆಗೆ ಹೋಗ್ದಿದ್ದಂಗೂ ನೀವು ಅನ್ಕೋಬೇಕು. ಅವ್ರೇನೋ ಅಂತಾರೆ, ನಾನೊಂದು ಎರಡು ಮೂರು ಸತಿ ಹೇಳಿದೆ, ಬಟ್ ಅವ್ರಿಗೆ ಅದೇ ಥರ ನಾನು ಮಾತಾಡ್ತಿದ್ದಾರೆ. ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗಲ್ಲ, ಅದೇ ಥರನೇ ಕೆಸರಲ್ಲಿದ್ರೂ ನಾನು ಪರಿಶುದ್ಧವಾಗಿರ್ತೀನಿ ಅಂತ ತಾವ್ರೆ ಹೂವು ಹೇಗಿರುತ್ತೋ ಅದೇ ಥರ ನೀವು ಇದು ತೋರಿಸ್ಬೋದು. ಆದರೆ ನೀವು ಪಡುವಂತಹ ಕಷ್ಟ ಮುಂದೆ ನಿಮ್ಮ ಮಗು ಜೊತೆಗೆ ಒಳ್ಳೆ ಪ್ರತಿಫಲವಾಗಿ ನಿಮಗೆ ಸಿಗುತ್ತೆ. ಈಗ ಕೆಲವ್ರ ಮನೇಲಿ ಹೆಣ್ಮಗು ಆಯಿತು ಅಂದ್ರೇ ದೂಷಣೆ ಮಾಡ್ತಾರೆ, ಕೆಲವ್ರ ಮನೆಗಳಲ್ಲಿ ಗಂಡ ಆಗ್ಬಿಟ್ರೇ ಖುಷಿ ಪಟ್ಟು ತಲೆ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ದಿವಸ ಅಷ್ಟೇ ಕುಣಿಸೋದು, ಆಮೇಲೆ ದಬಕ್ಕಂತ ಕೆಳಗಿಳಿಸ್ತಾರೆ. ಅದನ್ನು ಜಾಸ್ತಿ ಏನು ಉಬ್ಬಕ್ಕೆ ಹೋಗ್ಬೇಡಿ. ಹೆಣ್ಮಗು ಆಯಿತು ಅಂತ ಹೇಳಿ ಅವರು ನಿಮ್ಮನ್ನು ಹೇಸ್ದಂಗೆ ನೀವು ನಿಮ್ಮನ್ನು ಹೇಸ್ಕೋಬೇಡಿ. ಹೆಣ್ಮಕ್ಳು ಅಂದರೆ ಏನು ಸುಮ್ಮನೆ ಅಲ್ಲ ಗೊತ್ತಾ, ಹೆಣ್ಮಕ್ಳು ಗಂಡು ಮಕ್ಳಿಗಿಂತ ಶಕ್ತಿಶಾಲಿ. ಅವರಷ್ಟು ಎಮೋಷ್ನಲಿ ಗಟ್ಟಿಯಾಗಿರೋರು ಯಾರಿದ್ದಾರೆ? ನಾವಿಲ್ವಾ ಹೆಣ್ಮಕ್ಳು? ಸೊ ಅದೇ ಥರನೇ ನಿಮ್ಮ ಹೊಟ್ಟೆಲಿ ಒಂದು ಹೆಣ್ಮಗು ಆಯಿತಾ, ಎಮೋಷ್ನಲಿ ಕುಗ್ಗೋದು ಬೇಡ, ನಿಮ್ಮ ಮನೆಯವ್ರ ಮಾತು ಕಿವಿಗೆ ಹಾಕ್ಕೋಬೇಡಿ. ಆ ಮಗುನ ಯಾವ ರೀತಿ ಧೈರ್ಯವಾಗಿ ಬೆಳೆಸೋದು ಈ ಒಂದು ಕೆಟ್ಟ ಪ್ರಪಂಚದಲ್ಲಿ ಅಂತ ಅಂದ್ಕೊಳ್ಳಿ. ಯಾಕಂದರೆ ಪ್ರಪಂಚ ಹೆಣ್ಮಕ್ಳ ಪಾಲ್ಗೆ ತುಂಬಾ ಕೆಟ್ಟೋಗಿದೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಒಳ್ಳೇದಿದೆ. ಸೊ ಅದನ್ನು ಹೇಳಿ ನಿಮ್ಮ ಮಗುಗೆ ಧೈರ್ಯವನ್ನು, ಬಲವನ್ನು ಮತ್ತು ಶಕ್ತಿಯನ್ನು ಹೇಳಿ ನೀವು ತುಂಬಿಸ್ಬೋದು. ಗಂಡ್ಮಗು ಆಯಿತಾ, ಇನ್ನೊಬ್ರು ಮಕ್ಕಳನ್ನ, ಇನ್ನೊಬ್ರು ಹೆಣ್ಮಕ್ಳಿಗೆ ಹೇಗೆ ಮರ್ಯಾದೆ ಕೊಡೋದು ಅನ್ನೋದನ್ನು ಕಲಿಸ್ಬೇಕು. ಈಗ ನಾವು ಹೆಣ್ಮಗು ಆಗಿದೆ ಅಂತ ಹೇಳಿ ನಮ್ಮ ಮಗುನ ಹೇಗೆ ಶಕ್ತಿಶಾಲಿಯಾಗಿ ಬೆಳೆಸ್ತೀವೋ ಆ ಮಗುಗೂ ಹೇಳಬೇಕು, ಗಂಡಸ್ರಿಗೂ ಮರ್ಯಾದೆ ಕೊಡಬೇಕು. ಯಾವಾಗ ನಿನಗೆ ರೆಸ್ಪೆಕ್ಟ್ ಕೊಟ್ಟಾಗ ಮಾತ್ರ ಅಂತ ಹೇಳ್ಕೊಡಿ. ಅದೇ ರೆಸ್ಪೆಕ್ಟ್ ಕೊಡದೇ ಇದ್ದಾಗ ಯಾವ ರೀತಿ ನೀನು ಅವ್ರಿಗೆ ಎದುರಾಗಿ ಇರಬೇಕು, ನಿಲ್ಲಬೇಕು, ಯಾವ ರೀತಿ ಅವಾಯ್ಡ್ ಆಗಬೇಕು ಅಂತಲೂ ಆ ಮಗುಗೆ ಹೇಳ್ಕೊಂಕೊಡಿ. ಆದರೆ ಗಂಡು ಮಗುಗೆ ಏನು ಹೇಳ್ಕೊಡ್ಬೇಕು ಅಂತಂದರೆ, ನೀನು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು, ನಿನ್ನ ಹೆತ್ತಿರೋಳು ಒಬ್ಳು ಹೆಣ್ಣು, ನಿನ್ನ ಸಾಕಿರೋಳು ಹೆಣ್ಣು, ಅಂದರೆ ಅಜ್ಜಿ ಇರ್ತಾರಲ್ವ, ಸೊ ಈ ಥರ ಹೇಳಿ ಮಕ್ಕಳನ್ನ ಸಾಕಿ. ನಿಮ್ಮ ಜನ್ರೇಷನ್ಗೆ ಹೋಗ್ಬಿಡ್ಲಿ ಇದೆಲ್ಲನೂ ಅಂತ ನೀವು ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ. ಈಗ ನಾನು ಅಷ್ಟೇ, ನನ್ನ ಮಕ್ಳಿಗೆ ನಾನು ಹೇಳೋದೇನು ಗೊತ್ತಾ, ಮರ್ಯಾದೆ ಕೊಡಬೇಕು, ನಿನ್ನ ಜೊತೆ ಓದೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು, ನಿನ್ನ ಸುತ್ತಮುತ್ತ ಇರೋರಿಗೆ. ಏಕವಚನದಲ್ಲಿ ಮಾತಾಡಿದ್ರು ನಾನು ಬಂದು ತುಂಬಾ ಗದರ್ತೀನಿ. ಯಾಕಂದರೆ ನನಗೆ ಏಕವಚನದಲ್ಲಿ ಹೆಣ್ಮಕ್ಳನ್ನ ಮಾತಾಡಿದ್ರೆ ಇಷ್ಟ ಆಗಲ್ಲ. ಅವಳು ಇವಳು ಅಂತೋಳು ಇಂತೋಳು ಈ ಥರ ಮಾತುಗಳು ಗಂಡು ಮಕ್ಳ ಬಾಯಲ್ಲಿ ಬರಬಾರ್ದು. ಅದನ್ನು ಬಂದು ನಾನು ನನ್ನ ಮಕ್ಳಿಗೇನೆ ಈಗಲಿಂದನೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಎದುರಾಳಿ ಎದುರ ಎದುರಲ್ಲಿರುವಂಥ ಹೆಣ್ಮಕ್ಳಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಾವು ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಲ್ಲ, ಸೊ ನಮ್ಮ ಮಕ್ಳಿಗೆ ನಾವು ಒಳ್ಳೆ ರೀತಿಯಾಗಿ ಬೆಳೆಸ್ಬೇಕು. ಸೊ ಈ ರೀತಿ ಫ್ಯೂಚರ್ ಪ್ಲ್ಯಾನ್ಸ್ನಿಟ್ಟು ನೀವು ಬಾಳ್ಬೇಕೇ ವಿನಃ ಅವ್ರನ್ನ ಊಟ ತಿನ್ನು ಅಂತ ಹೇಳಿಲ್ಲ, ಇವ್ರು ಊಟ ತಿನ್ನು ಅಂತ ಹೇಳಿಲ್ಲ, ನನ್ನನ್ನು ಯಾರು ಕೇರ್ ಮಾಡಿ ಬೇಡ. ನಿಮ್ಮನ್ನು ನೀವು ಚೆನ್ನಾಗಿ ಕೇರ್ ಮಾಡ್ಕೊಳ್ಳಿ. ಹೊಟ್ಟೆಯಲ್ಲಿ ಬೆಳೀತಾ ಇರೋದು ನಿಮ್ಮ ಮಗು, ನಿಮ್ಮ ಗರ್ಭಕೋಶದಲ್ಲೇ ನಿಮ್ಮ ಮಗು ಇರೋದು, ಅದನ್ನು ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಕೆಲವರು ಊಟ ಸರಿಯಾಗಿ ಮಾಡಿದೆ, ಸರಿಯಾಗಿ ಮಾತ್ರೆಗಳನ್ನ ಹಾಕ್ಕೊಳ್ದೆ, ನಿದ್ದೆ ಮಾಡಿದೆ, ಮಗುಗೆಲ್ಲ ತುಂಬ ತೊಂದರೆ ಆಗಿದೆ ಕೆಲವ್ರಿಗೆ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. High B P, low B P ಇದೆಲ್ಲನೂ ಶುರು ಆಗಿಬಿಡುತ್ತೆ. ಆ ಥರ ಎಲ್ಲ ಏನೂ ಬೇಡ. ಹೊಟ್ಟೆ ತುಂಬ ಊಟ ಮಾಡಿ. ನಿಮ್ಮ ಅನುಕೂಲಕ್ಕೆ ನೀವು ಹೊರಗಡೆ ಹೋಗ್ತೀರಾ, ಏನೋ ತೊಗೊಳಕ್ಕೆ ಹೋಗ್ತೀರಾ, ನಿಮ್ಮ ಅನುಕೂಲಕ್ಕೆ ಆಪಲ್ ತೊಗೊಳಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಚೇಪೆಕಾಯಿ ತೊಗೊಬೋದಲ್ಲ, ರೇಟ್ ಕಮ್ಮಿ ತಾನೆ, ಚೇಪೆಕಾಯಿ ತಿನ್ನಿ. ದಿನ ಒಂದೊಂದು ಚಿಕ್ಕ ಚಿಕ್ಕದಾಗಿ ಚೇಪೆಕಾಯಿ ತಿನ್ನಿ. ಆಪಲ್ನಲ್ಲಿರೋ ಅಷ್ಟು ಗುಣಗಳು ಅದರಲ್ಲಿ ಸಿಗುತ್ತೆ. ಯಾವ್ದ್ಯಾವ್ದು ನಿಮಗೆ ಕಡಿಮೆ ರೇಟಲ್ಲಿ ಸಿಗುತ್ತೋ ಕಡಲೆ ಬೀಜ ತೊಗೊಳ್ಳಿ. ಬಾದಾಮಿ ತೊಗೊಳಕ್ಕಾಗ್ಲಿಲ್ವಾ, ಕಡಲೆ ಬೀಜ ತೊಗೊಳ್ತೀನಿ. ಅದರಲ್ಲೂ ಒಮೆಗಾ ತ್ರೀ ಇದೆ, ಅದರಲ್ಲೂ ಕ್ಯಾಲ್ಶಿಯಮ್ ಇದೆ, ಪ್ರೋಟೀನ್ ಇದೆ. ದಿನ ಒಂದೊಂದು ಮೊಟ್ಟೆ ಆದರೂ ತಿನ್ನಿ. ಮೊಸರಲ್ಲಿ ಒಳ್ಳೆ ಕ್ಯಾಲ್ಶಿಯಮ್ ಇದೆ, ಅದನ್ನು ತೊಗೊಳ್ಳಿ. ಮಗುಗೆ ಒಳ್ಳೆ ಪ್ರೋಟೀನ್ಸ್ ಇರುತ್ತೆ, ಮಗುಗೆ ಮತ್ತು ನ್ಯೂರಾನ್ ಸಿಸ್ಟಮ್ ಎಲ್ಲ ಚೆನ್ನಾಗಿರುತ್ತೆ, ಗಟ್ ಪವರ್ ಇಂಪ್ರೂವ್ ಆಗುತ್ತೆ, ನಿಮಗೆ ಜೀರ್ಣ ಚೆನ್ನಾಗಾಗುತ್ತೆ. ಆ ಸೀಸನ್ ತರಕಾರಿಗಳು ಏನೇನಿದೆ ಹೊಟ್ಟೆ ತುಂಬ ಊಟ ಮಾಡಿ, ಚೆನ್ನಾಗಿ ಮಗುನ ಬೆಳೆಸ್ಕೊಳ್ಳಿ. ಆದಷ್ಟು ಚೆನ್ನಾಗಿ ಮಗುನ ಬೆಳೆಸ್ಕೊಂಡು ಒಂದು ಒಳ್ಳೆ ರೀತಿಯಾಗಿ ನಾರ್ಮಲ್ ಆಗಲಿ, ಸಿ ಸೆಕ್ಷನ್ ಆಗಲಿ, ಒಂದು ಡಿಲಿವರಿ ಆಗಲಿ, ನಿಮಗೆ ಒಳ್ಳೆ ರೀತಿಯಾಗಿ ಮಗು ಆಗಲಿ, ನಿಮಗೆ ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ, ದೇವ್ರು ಕೊಟ್ಟಿರೋ ವರ ಅಂತ ತಿಳಿರಿ. ಅದನ್ನು ಯಾವ ರೀತಿ ಬೆಳೆಸ್ಬೇಕು ಇಂಥ ಒಂದು ಜನಗಳ ಮುಂದೆ ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಅರ್ನಿಂಗ್ ಮಾಡೋದಕ್ಕೆ ಅಟ್ಲೀಸ್ಟ್ ಯೋಚನೆ ಆದರೂ ಮಾಡಿ. ಒಂದು ವೇಳೆ ಅರ್ನಿಂಗ್ ಯಾರು ಮಾಡ್ತಾ ಇಲ್ವೋ ಅವ್ರಿಗೆ ಹೇಳ್ತಿದ್ದೀನಿ, ಅರ್ನಿಂಗ್ ಮಾಡ್ತಿರೋರು ಅಟ್ಲೀಸ್ಟ್ ಒಂದು ಸ್ವಲ್ಪ ಸೇವಿಂಗ್ ಆದರೂ ಮಾಡಿ. ನೂರು ರೂಪಾಯಿ ಸಂಪಾದನೆ ಮಾಡಿದ್ರ ಇಪ್ಪತ್ತು ರೂಪಾಯಿ ನಿಮ್ದಲ್ಲ ಅಂದ್ಕೊಂಬಿಡಿ.
ಸೊ ಎತ್ತಿಡಿ, ನಿಮಗೂ ನಿಮ್ಮ ಮಗು ಫ್ಯೂಚರ್ಗೂ ಆಗುತ್ತೆ. ಯಾರನ್ನು ನಂಬೇಡಿ, ಪ್ರಪಂಚ ಚೇಂಜ್ ಆಗುತ್ತೆ. ಪ್ರಪಂಚದಲ್ಲಿರೋ ಜನಗಳು ಬೇಗ ಚೇಂಜ್ ಆಗ್ತಾರೆ. ಸೀಸನ್ಸ್ಗಿಂತ ಬೇಗ ಚೇಂಜ್ ಆಗೋದು ಬಂದು ಮನುಷ್ಯರು. ಸೊ ಹಾಗಾಗಿ ನಾವು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ಭೂಮಿಗೆ ಒಂದು ಜನ್ಮವನ್ನು ತಂದು ಕೊಡೋದು ಹೆಣ್ಣೇನೆ. ಸೊ ಆ ಹೆಣ್ಣಿಗೆ ಗೌರವ ಕೊಡಬೇಕಾಗಿರೋದು ಎಲ್ಲರ ಕರ್ತವ್ಯ. ಅದು ಕೊಟ್ಟಿಲ್ಲ ಅಂದಮೇಲೆ ನಿಮ್ಮದ್ರ ಅದರಲ್ಲಿ ಏನು ಪಾತ್ರ ಇದೆ? ಸೊ ನಿಮ್ಮನ್ನು ನೀವು ಯೋಚನೆ ಮಾಡಿ, ನಿಮಗೋಸ್ಕರ ನೀವು ಬದುಕಿ. ನಾರ್ಮಲ್ ಡೆಲಿವರಿ ಟೈಮಲ್ಲಿ ಹೇಗಿರಬೇಕು ಲೇಬರ್ ವಾರ್ಡಲ್ಲಿ ಅನ್ನೋದಕ್ಕೆ ವಿಡಿಯೋ ಹಾಕಿದ್ದೀನಿ. ಮತ್ತು ಯಾವ ಥರ ಇನ್ನೂ ಮೋಟಿವೇಟ್, ಇನ್ನೂ ಈ ಇದರಲ್ಲಿ ಪಾಯಿಂಟ್ಸ್ ಹೋಗಿರತ್ತೆ, ಸುಮಾರು ವೀಡಿಯೋಸ್ ಹಾಕಿದ್ದೀನಿ. ಅದು ಪ್ಲೇ ಲಿಸ್ಟೇ ಇದೆ, ಅದನ್ನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ, ಟೈಮ್ ಇದ್ದಾಗ ನೋಡ್ಕೊಳ್ಳಿ. ಕಣ್ಣೀರು ಹಾಕಕ್ಕೆ ಹೋಗಬೇಡಿ, ನಿಮ್ಮ ಜೊತೆ ದೇವರಿದ್ದಾರೆ. ಯಾಕಂದರೆ ಎಲ್ಲ ಹಾದಿಯನ್ನು ನಾನು ಕೂಡ ಕಡ್ದು ಬಂದವಳೆ. ಸೊ ಇಷ್ಟು ಮೋಟಿವೇಟಾಗಿ ನಾನು ಹೇಳ್ತೀನಿ ಅಂತಂದರೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇಲ್ಲ. ಸೊ ಕೆಲವೊಂದು ಎಕ್ಸ್ಪೀರಿಯನ್ಸ್ ನಮಗೂ ಆಗಿರುತ್ತೆ. ತುಂಬ ಎಮೋಷ್ನಲಿ ವೀಕ್ ಆಗೋದು ಉಂಟು, ಹಾರ್ಮೋನಲ್ ಚೇಂಜಸ್ ಜಾಸ್ತಿ ಪ್ರೆಗ್ನೆನ್ಸಿಯಲ್ಲಿ. ಬಟ್ ನನ್ನ ನಾನು ಎಷ್ಟು ಧೈರ್ಯ ಹೇಳ್ತಾ ಇದ್ದೀನೋ ಅದೇ ಥರ ನಾನು ಕುಗ್ಗಿದ್ದೀನಿ ಕೂಡ. ಬಟ್ ಇವಾಗ ಇಷ್ಟು ಧೈರ್ಯ ಹೇಳ್ತಾ ಇದ್ದೀನಿ ಅಂತಂದರೆ ಅದರಿಂದ ಹೊರಗೆ ಬಂದಿದ್ದೀನಿ. ಸೊ ಹಾಗಾಗಿ ಹೊರಗೆ ಬರೋದು ಅಂದರೆ ಆ ಆ ಥರ ಒಂದು ವಿಷಯಗಳಿಂದ ಹೊರಗೆ ಬರೋದೇನು ಕಠಿಣ ಅಲ್ಲ, ಬರ್ಬೋದು. ಆದರೆ ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಅವ್ರು ಹೀಗಂದ್ರು ಹೀಗಂದ್ರು ಹಾಗಂದ್ರು ಜಾಸ್ತಿ ಏನು ತಲೆಗೆ ಹಾಕ್ಕೋಬೇಡಿ. ಯಾರೂ ನಿಮ್ಮ ಹಿಂದೆ ಡೆಲಿವರಿ ನಾವು ನನಗೆ ಸ್ವಲ್ಪ ಕೊಡು ಅಂತ ಹಿಂದೆ ಬರೋದಿಲ್ಲ. ಇದನ್ನು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ನಿಮ್ಮ ಮಗುಗೋಸ್ಕರ ನಿದ್ದೆ ಕೆಟ್ಟು ಮುಂದೆ ನೋಡ್ಕೋಬೇಕು. ಅದಕ್ಕೋಸ್ಕರ ಈಗಲಿಂದ ನಿಮ್ಮ ಹೆಲ್ತು ಚೆನ್ನಾಗಿರ್ಬೇಕಲ್ಲ. ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನೀರು ಕುಡೀರಿ. ದಿವಸಕ್ಕೆ ಮೂರು ಲೀಟ್ರ್ ನೀರು ತೊಗೊಳ್ಳಿ, ಮಜ್ಜಿಗೆ ತೊಗೊಳ್ಳಿ. ಕಡಿಮೆ ರೇಟು. ಒಂದು ವೇಳೆ ಹಸ್ಬೆಂಡ್ ದುಡ್ಡು ಕೊಡಲ್ಲ, ಅತ್ತೆ ದುಡ್ಡು ಕೊಡಲ್ಲ, ಇಷ್ಟೇ ನನ್ನ ಕೈಲಿ ಆಗೋದು ಅಂದರೆ ಎಷ್ಟಾಗುತ್ತೋ ಅಷ್ಟರಲ್ಲೇ ಹೆಲ್ದಿನ ಹುಡುಕಿ. ನಾನು ಬಾದಾಮಿ ಬೀಜಕ್ಕೆ ಹೋಗಿ ಅಂತ ಹೇಳಿಲ್ಲ, ನಾನು ಕಡಲೆ ಬೀಜದ ಬಗ್ಗೆನೇ ಮಾತಾಡ್ತಿದ್ದೀನಿ. ಆ್ಯಪಲ್ ಬಗ್ಗೆ ಮಾತಾಡಿಲ್ಲ, ಸೇಬ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಸೊ ನಾನು ಜಾಸ್ತಿ ಹೆವಿ ರೇಟ್ದು ಹೇಳ್ತಾ ಇಲ್ಲ, ಕಡಿಮೆ ರೇಟಲ್ಲೇ ಸಿಗೋದನ್ನು ಹೇಳ್ತಾ ಇದ್ದೀನಿ. ಸೊ ಆದಷ್ಟು ನೋಡ್ಕೊಂಡು ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ವೇಸ್ಟ್ ಜನಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇನ್ನಂಥವ್ರಿಗೆಲ್ಲ ನಾನು ಏನಂತ ಹೆಸರಿಡೋಕ್ಕಾಗಲ್ಲ, ರೆಸ್ಪಾನ್ಸಿಬಲ್ ಇಲ್ಲ ಅಂತಲೇ ಹೇಳಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಟೇಕ್ ಕೇರ್. ಯೋಚನೆ ಮಾಡೋಕ್ಕೆ ಹೋಗಬೇಡಿ, ದೇವ್ರು ಇರ್ತಾರೆ, ಯಾವಾಗಲೂ ದೇವ್ರು ನಿಮ್ಮ ಜೊತೆ ಇರ್ತಾರೆ. ಹೆವಿ ಸ್ಟ್ರೆಂತ್ ಹೆಣ್ಮಕ್ಳಿಗೆ ದೇವ್ರು ಕೊಟ್ಟಿರೋದಕ್ಕೇ ಹೆರಿಗೆ ಅನ್ನೋ ಒಂದು ಭಯಂಕರ ವಿಷಯ ನಮ್ಮಲ್ಲಿ ನಡೆಯೋದು. ಅದೇ ಅದು ಗಂಡಸ್ರಿಗೆ ಯಾಕೆ ಕೊಟ್ಟಿಲ್ಲ ಅಂದರೆ ಅವರಿಂದ ಅದಾಗಲ್ಲ. ಸೊ ನಮ್ಮಿಂದ ಮಾತ್ರನೇ ಅದಾಗೋದು, ನಮ್ಮಲ್ಲೇ ಆ ತಾಳ್ಮೆ ಇರೋದು, ಬದಲಾಯಿಸುವಂಥ ಶಕ್ತಿ, ಜೀವ ಕೊಡುವಂಥ ಶಕ್ತಿ ನಮ್ಮಲ್ಲಿದೆ. ಸೊ ಹಂಗಾಗಿ ಹೆಮ್ಮೆ ಪಡಿ ಹೆಣ್ಣಾಗಿರೋದಕ್ಕೆ. ಹೆಣ್ಮಗು ಹುಟ್ಟಿದ್ರೂ ಹೆಮ್ಮೆ ಪಡಿ. ಸೊ ತುಂಬ ಜನ ಅದ್ರ ಬಗ್ಗೆ ಸಫರ್ ಆಗ್ತೀರಾ, ಕಮೆಂಟ್ಸ್ ಬರುತ್ತೆ ನನಗೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನನ್ಸುತ್ತೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಒಬ್ರಿಗಾದ್ರೂ ಮೈಂಡ್ ಚೇಂಜ್ ಆಗಿರುತ್ತೆ ಅನ್ಕೋತೀನಿ. ಹಾಗಾಗಿದ್ರೆ ಕಮೆಂಟ್ಸ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಥರನೇ ಸಫರ್ ಮಾಡ್ತಿರುವಂಥ ಪ್ರೆಗ್ನೆಂಟ್ ಲೇಡೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Take care, bye.